ಹಾ ಬಾ
ಶಿವಮೊಗ್ಗ ತಾಲೂಕಿನ ಹಾಡೋನಹಳ್ಳಿ ಗ್ರಾಮದಲ್ಲಿ ಏಕಾಏಕಿ ಐದಕ್ಕೂ ಹೆಚ್ಚು ಕರಡಿಗಳು ಓಡಾಡುತ್ತಿದ್ದು ಸುತ್ತಲಿನ ಜನರಲ್ಲಿ ಆತಂಕ ಹುಟ್ಟಿಸ್ತಾ ಇವೆ. ಗ್ರಾಮದ ಎಲ್ಲ ಕಡೆಗಳಿಂದ ಕರಡಿಗಳು ಪ್ರತ್ಯಕ್ಷವಾಗುತ್ತಿದ್ದು ಗ್ರಾಮಕ್ಕೆ ಹೊಂದಿಕೊಂಡ ಬೆಟ್ಟದ ಹಾಗೂ ತೋಟಗಳ ಕಡೆಯಿಂದ ಊರೊಳಗೆ ಹಾಗೂ ಮನೆಯ ಹಿಂಭಾಗದ ಜಾಗದಲ್ಲಿ ದೇವಸ್ಥಾನದ ಬಳಿ ಈ ಕರಡಿಗಳು ಓಡಾಡುತ್ತಿವೆ.
ಬಂತು.
ಫುಲ್ ಓಡ್ಲಿ ತಡಿಯಪ್ಪ.
ತಡಿ, ಎಲ್ಲಿ ಏನು ಮಾಡಬೇಡ ಸುಮ್ಮನೆ, ಎಲ್ಲೆಲ್ಲಿ ಹೋಗತ್ತ
ಏನು ಮಾಡ್ಬೇಡ ಸುಮ್ಮನೆ.
ಇದೆ ಇಲ್ಲಿ ಝೂಮ್ ಮಾಡ್ತೀನಿ, ಇಲ್ಲಿ ಝೂಮ್ ಮಾಡ್ತೀನಿ.
ನೋಡೋಣ. ಎಲ್ಲೂ ಮಾಡಬೇಡ.
ಎಲ್ಲೂ ಮಾಡ್ಬೇಡ, ಎಲ್ಲ ಮಾಡ್ಬೇಡ.
ಇದು ಇಲ್ಲಿ ಬರ್ತದೆ ತಡಿ,
ನಾನು ಇಲ್ಲಿ ವಿಡಿಯೋ ತಕ ಪಾಪ ಕೈ ತೆಗೀರಿ.
ಹಾ
ಅದು ಬಂದ್ರೆ ಜೂಮ್ ಮಾಡಂತೆ.
ಈಗ ಒತ್ತಿಡ್ಕೊಂತೀನಿ ತಗೋ.
ಹ್ಮ್ ಇದೆ ಸರಿ ಕಡೆ, ಅದೇನ್ ಮಾಡ್ತಿ,
ಇದೆ ಇಲ್ಲೈತೆ, ಇದೆ ಇಲ್ಲೈತೆ. ಖುಷಿ ಸರಿಯಾ ನಿಂತು ಫೋಟೋ ಹಿಡ್ಕೊಂಡ್ ಏನ್.
ನಾನು ಝೂಮ್ ಮಾಡ್ತೀನಿ.
ಅದ್ರಾಗೆ ಇರ್ತದ ಬಿಡ, ತೆಗಿಬೋದು.
ಸುತ್ತ ಸುತ್ತರಿತದ ಬಿಡವ.
ತಡಿ, ಇಲ್ಲಿ ಇದೆ, ಇಲ್ಲಿ ಬಂತು. ಹಾ ಬಾ ಬಾ ಬಂತು.
ಯಾರಿಗೂ ತೊಂದರೆ ನೀಡದಿದ್ದರೂ ಸಹ ಜನರು ಗಾಬರಿಗೊಂಡಿದ್ದಾರೆ. ಕೂಡಲೇ ಇವುಗಳನ್ನು ಹಿಡಿಯುವ ಮೂಲಕ ಕಾಡಿನೊಳಗೆ ಕಳುಹಿಸುವಂತೆ ಸಂಬಂಧಪಟ್ಟ ಅರಣ್ಯ ಇಲಾಖೆಯವರಿಗೆ ಗ್ರಾಮಸ್ಥರು ಒತ್ತಾಯಿಸಿದ್ದಾರೆ.
ಶಿವಮೊಗ್ಗ ತಾಲೂಕು ಹಾಡೋನಹಳ್ಳಿ ಗ್ರಾಮದಲ್ಲಿ ಸುಮಾರು ಹದಿನೈದು ದಿನಗಳಿಂದ ಒಂದು ನಾಲ್ಕೈದು ಕರಡಿಗಳು ಗ್ರಾಮದ ಸುತ್ತಮುತ್ತ ಓಡಾಡ್ತಿವೆ. ರಾತ್ರಿ ವೇಳೆ ಗ್ರಾಮದೊಳಗೂ ಕೂಡ ಬಂದು ಸಿ ಸಿ ಟಿ ವಿಯಲ್ಲಿ ಕೆಲವರು ಮನೆಗಳಲ್ಲಿ ಸೆರೆಯಾಗಿವೆ. ದಯಮಾಡಿ ಆದಷ್ಟು ಬೇಗ ಇದಕ್ಕೆ ಸಂಬಂಧಪಟ್ಟಂತಹ ಅಧಿಕಾರಿಗಳು ಈ ಕರಡಿಗಳನ್ನು ಹಿಡಿದು ಕಾಡಿಗೆ ಬಿಡಬೇಕಾಗಿ ವಿನಂತಿಸಿಕೊಳ್ತೇವೆ. ನಮ್ಮ ರೈತರು ಕೂಡ ಈ ಕರಡಿಗಳಿಗೆ ಯಾವುದೇ ರೀತಿ ಅನಾಹುತ ಮಾಡದಂತೆ, ಈ ಈ ರೀತಿ ಅನಾಹುತ ಮಾಡಿದರೆ ನಮಗೆ ಕಾನೂನು ರೀತಿ ಅಪರಾಧವಾಗುತ್ತದೆ. ಯಾವುದೇ ರೀತಿಯ ಕರಡಿಗಳಿಗೆ ತೊಂದರೆ ಮಾಡಬಾರ್ದು. ಆದಷ್ಟು ಬೇಗ ಇದಕ್ಕೆ ಆಸ್ಪದ ಕೊಡುವಂತಹ ಅಧಿಕಾರಿಗಳು ಆದಷ್ಟು ಬೇಗ ಇವುಗಳನ್ನು ಹಿಡಿದು ಯಾವುದಾದ್ರೂ ಒಂದು ಒಳ್ಳೆಯ ಕಾಡಿಗೆ ಬಿಡಬೇಕಾಗಿ ವಿನಂತಿಸಿಕೊಳ್ತೇವೆ. ಶಿವಮೊಗ್ಗ ತಾಲೂಕು ಹಾಡೋನಹಳ್ಳಿ ಗ್ರಾಮದಲ್ಲಿ ಸುಮಾರು.